ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಪ್ರವಾಸಿ ಮಂದಿರದಲ್ಲಿ ಪ್ರಜಾವಾಣಿ ಹಿರಿಯ ಪತ್ರಕರ್ತರಾದಂತಹ ಪ್ರಕಾಶ್ N ಮಸಬಿನಾಳ್ ಅವರಿಗೆ ಎಲ್ಲ ಪತ್ರಕರ್ತರು ಸೇರಿ ಎರಡು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಇದೇ ಸಮಯದಲ್ಲಿ ಹಿರಿಯ ಪತ್ರಕರ್ತರಾದಂತಹ ಪ್ರಕಾಶ್ ಬೆನ್ನೂರು ಅವರ ಕುರಿತು ಮಾತನಾಡುತ್ತಾ ಅವರು ಶ್ರಮಜೀವಿಗಳು, ಹಲವಾರು ವರ್ಷದಿಂದ ನಮ್ಮ ಜೊತೆ ಒಳ್ಳೆಯ ಒಡನಾಟ ಇಟ್ಟುಕೊಂಡಿದ್ರು, ಕೆಲವೊಂದು ಸಲಹೆ ಸೂಚನೆಗಳನ್ನ ಹೇಳುತ್ತಿದ್ರು. ಅವರು ಇನ್ನಿಲ್ಲ ಅಂತ ಹೇಳೋಕೆ ತುಂಬಾ ದುಃಖವಾಗುತ್ತಿದೆ ಎಂದು ನುಡಿದ್ರು. ಇದೇ ಸಮಯದಲ್ಲಿ ಹಲವಾರು ಜನ ಪತ್ರಕರ್ತರು ಅವರ ಕುರಿತು ಮಾತನಾಡಿದರು. ಇದೇ ಸಮಯದಲ್ಲಿ ಹಲವಾರು ಪತ್ರಕರ್ತರು ಕೂಡ ಉಪಸ್ಥಿತರಿದ್ದರು. News report Mehboob, Samruddha Karnataka news, Basavana Bagewadi.
ಅವರು ಟ್ರಾನ್ಸ್ಫರ್ ಆದ ತಕ್ಷಣ ಆ ಜಾಗಕ್ಕೆ ಏನದ ಇವ್ರು ಬಂದರು. ಬಂದಿಂದ ಮುಂದೆ ಕೆಲವು ವಿಷಯದಾಗ ನಮಗೂ ಸಲಹೆ ಸೂಚನೆಗಳು ಕೊಡ್ತಿದ್ದರು. ಏ ಹಿಂಗೆ ಬರಿಬಾರ್ದು ರೀ, ಹಿಂಗೆ ಬರಿಬೇಕು, ಯಾಕೆ ಸುಮ್ಮನೆ ಇನ್ನೊಬ್ಬರನ್ನ ವಿರೋಧ ಕಟ್ಕೋಬೇಕು ಅಂತ ಒಂದು ಸರಳತೆ ಮನುಷ್ಯ. ಆಮ್ಯಾಗ ಕೆಲವು ಒಳಗೆ ಒಮ್ಮೆ ಬಡ ಬಡ ಟೈಪ್ ಮಾಡಿ ಸರ್ ಹಾಕಿ ನೋಡ್ರಿ ಸುದ್ದಿನ, ಏ ಹಾಕ್ರಿ ಸರ್ ಸುದ್ದಿ ಹಾಕಿನ, ಏ ಮಾರಾಯ ಮಂದ್ಯಾ ಬಸೂರು ಸರ್ ಹೆಸರೇ ಬಿಟ್ಬಿಟ್ಟಿನಿ, ಅವ್ನ ಹೆಸರು ಸೇರಿಸೋದು ಅಂದ್ರೆ ತಾವು ಕಳಿಸಿದ್ರು ನಮ್ಗೆ ಹೇಳ್ತಿದ್ರು ಅದನ್ನು. ಅಂದ್ರೆ ನಿಮ್ಮ ಪೇಪರ್ದಾಗ ನಂದು ಹಾಕಿದ ತಪ್ಪಾಗ್ಯದ ಅಂತೇಳಿ ನಿಮ್ಮ ಪೇಪರ್ದಾಗ ತಪ್ಪಾಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಹಂಗೆ ಭಾಳ ಸರಳತೆ ಮನುಷ್ಯ ಇದ್ದರು.
ಕರೆಕ್ಟ್ ಬರಲಿ. ಹಾಂ.
ಆದ್ರೆ ಅದು ಅಕಲ್ಪಿ ಯಾಕೋ ಏನೋ ಇದು ಒಮ್ಮಿಂದೊಮ್ಮೆ ಅವ್ರಿಗೆ ಹಿಂದೆ ಯಾವುದೋ ಅದೇ ರೀತಿ ಏನು ಆಗಿಲ್ಲ. ಆದರೂ ಅದು ಕಳ್ಕೊಂಡಿದ್ದು ನಮ್ಮ ಪತ್ರಿಕಾ ರಂಗಕ್ಕೆ ಭಾಳ ತುಂಬಲಾರದ ನಷ್ಟ ಆಗ್ಯದ ಅಂಥೇಳಿ ಒಂದೆರಡು ಮಾತುಗಳು ಮುಗಿಸ್ತೀನಿ.
ಹೇಳ್ಕೇಸಿಂದ ಹಿಂಗಾದ ಸಲಹೆ ಕೊಟ್ಟು ಅವ್ರಿಗೆ ಇದು ಮಾಡುವಂಥ ಒಂದು ವ್ಯಕ್ತಿತ್ವ ಮತ್ತು ಅವ್ರ ಬರವಣಿಗೆ ಭಾಳ ಒಂದು ಓದಿಸ್ಕೊಂಡು ಹೋಗುವಂಥ ಒಂದು ಬರವಣಿಗೆ ಇತ್ತು ಅವ್ರದ್ದು. ಅಂಥ ಬರವಣಿಗೆಕಾರರು ನಾವು ಕಳ್ಕೊಂಡೀವಿ, ಭಾಳ ದುಃಖ ಐತಿ. ಅವರು ನಾನು ಅವರು ಯಾ ನಾ ಹತ್ತೊಂಬತ್ತು ನೂರ ತೊಂಬತ್ತಾರಾಗ ಸೆಕೆಂಡ್ ಇಯರ್ ಇದ್ದಾಗ ಅವರೆಲ್ಲ ಅಬಾಪದ ಒಂದು ಇದು ಇತ್ತು. ಶಿವಾನಂದ ಕಲ್ಲೂರವರು, ಅವರು ಮಹೇಶ್ ಮಹೇಶಣ್ಣ ಇವರೆಲ್ಲ ಒಂದು ಟೀಮ್ ಇತ್ತು. ಅವರು ನಮ್ಮ ಕಾಲೇಜಿಗೆ ಬರೋರು, ಅವಾಗೆಲ್ಲ ಹೋರಾಟದ್ದು ಇದು ಮಾಡೋರು. ಅವಾಗ್ಲಿಂದೇ ಪ್ರಕಾಶ್ ಸರ್ ಜೋಡಿ ನಂದು ಒಡನಾಟ ಇತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ. ಮುಂದೆ ಅವರು ಇಲ್ಲಿ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಹಾಕಿದ್ರು. ಅಲ್ಲಿ ಇನ್ನೂ ನೌಕರಿ ಬಂದಿದ್ದಿಲ್ಲ ಅವ್ರಿಗೆ. ಅಲ್ಲೇ ಅವ್ರ ಇದ್ರಾಗ ಹೋಗಿ ಕುಂದಿರ್ತಿದ್ದೇವೆ ನಾವು ಫ್ಯಾಕ್ಟ್ರಿಯಾಗ. ಅಲ್ಲೇ ಅವಾಗ ನಾವೊಂದು ಸೆಕೆಂಡ್ ಇಯರ್ ಮುಗಿಯೋಣ ಒಂದು ಇದು ತುಂಬಿ ಕೊಡ್ಬೇಕಾದ್ರೆ ಅವ್ರ ಬಳಿ ಹೋಗಿ ತುಂಬಿಸ್ಕೊಂಬಂದಿದ್ದೆ ನಾನು. ಒಂದು ಇದು ಏನಾರ ಫಾರ್ಮ್ ಇದ್ದು ಅಂದ್ರೆ ಅಲ್ಲಿ ಹೋಗಿ ಅಂಥ ಒಡನಾಟ ಇದ್ದವ್ರು. ಮುಂದೆ ಕಲ್ಯಾಣ ಶೆಟ್ರು ಮಾಡುವಂಥ ಜಾಗಕ್ಕೆ ಎರಡು ಸಾವಿರ ಹನ್ನೆರಡರಾಗ ಬಿಡೋಣ. ಎರಡು ಸಾವಿರ ಹನ್ನೆರಡರ ನಂತರ ಮಸಬಿನಾಳ ಸರ್ ಬಂದರು. ಹದಿಮೂರು ವರ್ಷಗಳ ಕಾಲ ಸತವ ಸತತವಾಗಿ ಪ್ರಜಾವಾಣಿ ಪತ್ರಿಕೆಯನ್ನು ನಡೆಸ್ಕೊಂಡು ಒಂದು ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸ್ಕೊಂಡು ಎಲ್ಲ ರಾಜಕಾರಣಿಗಳು ಮತ್ತು ಎಲ್ಲ ಎಲ್ಲ ಸಂಘಟನೆಗಳಿಗೂ ಒಂದು ಹೊಂದಾಣಿಕೆಯಿಂದ ಎಲ್ಲರಿಗೂ ಬ್ಯಾಲೆನ್ಸ್ ಮಾಡ್ಕೋತ ಬರ್ಕೋತ ಒಂದು ಇದು ಮಾಡ್ಕೋತ ಒಂದು ಬಂದಂಥ ಪತ್ರಕರ್ತರನ್ನ ಇವತ್ತು ಕಳ್ಕೊಂಡಿದ್ದು ಭಾಳ ದುಃಖ ಅನ್ನಿಸ್ತದೆ. ನಮ್ಮೆಲ್ಲರಿಗೂ ತುಂಬ ತುಂಬಲಾರ್ದ ನಷ್ಟ. ಅವ್ರ ಕುಟುಂಬಕ್ಕೆ ಆ ದೇವರ ಒಂದು ಶಕ್ತಿಯನ್ನು ಕೊಡಲಿ ಅಂತ ಬೇಡ್ಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಾವು ಹೇಳ್ತೀವಿ ಸರ್ ಹೆಂಗೆ ರೀತಿ ಇದ್ರು ನಾವು ಅದೇ ರೀತಿ ಅವ್ರ ಹಾದಿ ಒಳಗೆ ಹೋಗೋಣಂತ ನನ್ನೊಂದು ಇದು. ಯಾಕಂದ್ರೆ ಅವರು ಡೈರೆಕ್ಟ್ ನೇರವಾಗಿ ಮತ್ತು ಎಲ್ಲರಿಗೂ ಬೇಕಾಗಿತ್ತು. ಇವತ್ತು ಜನ ಅದೆಲ್ಲ ನೋಡಿದ್ರೆ ನಮ್ಗೆ ಒಂದು ಇದು ಅನಿಸ್ತು, ಏನಪ್ಪ ಒಂದು ನಮ್ಮ ಜೊತೆ ಹಿಂಗೆ ಇಷ್ಟು ಬೆರಿತಿದ್ದಿಲ್ಲ.
ಕೆಲವೊಂದು ಸಲ ಎಲ್ಲೋ ಊರಿಗೆ ಹೋದಾಗ, ಸರ್ ನಾ ಊರಿಗೆ ಬಂದೀನಿ ಸರ, ಅದು ಸುದ್ದಿ ಸರ ಅಂದ್ರೆ, ಹೌದಾ ಆಯ್ತು ಸುದ್ದಿ ನೋಡೋಣ ತೊಗೊಂಡು ಕೇಳಿ ನಿನಗೆ ಹಾಕ್ತೀನಿ ಸುದ್ದಿ. ನನಗೆ ಒಬ್ಬನಿಗೆಲ್ಲ ಪ್ರತಿಯೊಬ್ಬರಿಗೂ ಯಾರೇ ಸುದ್ದಿ ಕೇಳಿದ್ರು ಅವ್ರು ಎಲ್ಲಿಯೂ ಯಾರಿಗೂ ಏನೂ ಭೇದ ಭಾವ ಮಾಡ್ತಿದ್ದಿಲ್ಲ. ತಾವು ಹೆಂಗೆ ಸುದ್ದಿ ರೆಡಿ ಮಾಡಿರ್ತಿದ್ರು ಅದೇ ಪ್ರಕಾರನೇ ಸುದ್ದಿನ ಹಾಕ್ತಿದ್ರು. ಅಂಥ ಒಂದು ಒಳ್ಳೆಯ ಗುಣ ಇರುವಂಥ ವ್ಯಕ್ತಿ ಇವತ್ತು ಅವ್ನು ನಮ್ಮ ಜೊತೆ ಇಲ್ಲ, ಅವ್ರು ನಮ್ಮ ಜೊತೆ ಇಲ್ಲ ಅಂದ್ರೆ ಅದು ನಮ್ಗೆ ಜೀರ್ಣಿಸ್ಕೊಳಕ್ಕೆ ಆಗ್ತಾಯಿಲ್ಲ. ನಾನು ನಿನ್ನೆ ನಿಧಾನ ವಾರ್ತೆ ಟೈಪ್ ಮಾಡ್ಬೇಕಾರೆ ಸರ್ದೇ ಟೈಪ್ ಮಾಡತ್ತೀನಿ, ನಾನು ಅವ್ರಿಗೆ ಫಾರ್ವರ್ಡ್ ಫಾರ್ವರ್ಡ್ ಅವ್ರಿಗೆ ಫಾರ್ವರ್ಡ್ ಮಾಡಾಕತ್ತೀನಿ.
ಇಲ್ಲಿ.
ಅಂದ್ರೆ ಅದು ನಮ್ಗೆ ಪ್ರತಿ ದಿನಾನೂ ಸರ್ಗೆ ನಂದ್ಯಾ ಸರ್ಗೆ ಒಂದು ಸುದ್ದಿ ಹಾಕೋದು ಒಂದು ಈ ಥರ ಒಂದು ಬೆಳೆಸ್ಕೊಂಡ್ಬಿಟ್ಟಿದ್ವಿ. ನಮ್ಮ ಹತ್ರ ಇಲ್ಲಂದ್ರೆ ಸರ್ ಕೇಳ್ತಿದ್ವಿ, ಸರ್ ತಾವು ಯಾವ ಸುದ್ದಿ ಇಲ್ಲ ಅಂದ್ರೆ ನಮಗೆ ಹೇಳ್ಕೊತಿದ್ರು. ಒಂದು ಏನೋ ಒಂದು ಒಳ್ಳೆಯ ಒಂದು ಬಾಂಡಿಂಗ್ ಬೆಳೆದಿತ್ತು. ಬಟ್ ಅವ್ರು ನಮ್ಮನ್ನು ನಾವೇನೋ ಅಂದ್ಕೊಂಡಿದ್ದಿಲ್ಲ, ಸರ್ ನಮ್ಮನ್ನ ಇಷ್ಟು ಬೇಗ ಬಿಟ್ಟು ಹೋಗ್ತಾರೆ, ನಮ್ಮನ್ನೆಲ್ಲ ಹಿಂಗೆ ಬಿಟ್ಟು ಹೋಗ್ತಾರ ಅಂತ ಅಂದ್ಕೊಂಡಿದ್ದಿಲ್ಲ. ಬಟ್ ಅವ್ರ ಸಾವು ನಮಗೆ ನಂಬಕ್ಕೆ ಆಗ್ತಾಯಿಲ್ಲ. ಆದರೂ ಕೂಡ ಅವ್ರು ನಮ್ಮ ಜೊತೆಗೆ ಇಲ್ಲ ಅನ್ಕೊಳ್ಳೋಕ್ಕಿಂತ ಅವ್ರು ನಮ್ಮ ಜೊತೆಗೆ ಅದಾರ. ಅವ್ರು ಬರೆದಿರುವಂಥ ಮಾರ್ಗದರ್ಶ ಲೇಖನಗಳು ಮತ್ತು ಅವ್ರು ನಮ್ಗೆ ಹಾಕಿಕೊಟ್ಟಿರುವಂಥ ಮಾರ್ಗದರ್ಶನದೊಳಗೆ ನಾವೆಲ್ಲರೂ ಹೋಗೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನೊಂದೆರಡು ಅನಿಸಿಕೆಗಳನ್ನು ಮಾ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ಧನ್ಯವಾದ ಹೇಳ್ತೀನಿ.